ಆಗಿ ಶುರು ಮಾಡ್ತೇನೆ. ನಮಸ್ಕಾರ. ಮಾಧ್ಯಮದ ಸ್ನೇಹಿತರಿಗೆ ನಾನು ಸಹ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ, ಶ್ರೀಮತಿ ಭಾರತಿ ಶೆಟ್ಟಿಯವರು, ಅರುಣ್ ಶಹಾಪುರ್ ಅವರು ಸಹ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಸ್ವಾಗತಿಸಿ ಅಭಿನಂದಿಸ್ತಾ, ಇವತ್ತು ಒಂದು ವಿಶೇಷವಾದಂತಹ ವಿಷಯಕ್ಕೋಸ್ಕರವಾಗಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ನಮ್ಮೆಲ್ಲರಿಗೂ ಭಾರತದ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಬಗ್ಗೆ ಅತ್ಯಂತ ಹೆಮ್ಮೆ ಇದೆ, ಅಭಿಮಾನ ಇದೆ, ಗೌರವ ಇದೆ. ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ರಚನೆಯಾದಂತಹ ಸಂವಿಧಾನದ ಕಾರಣದಿಂದಾಗಿ ಸ್ವಾತಂತ್ರ್ಯ ನಂತರದ ಈ 77 ವರ್ಷಗಳ ನಂತರ ಭಾರತ ಜಗತ್ತಿನಲ್ಲಿ ಒಂದು ಬಲಿಷ್ಠ ಅಭಿವೃದ್ಧಿಯ ಪರವಾದಂತಹ ಮತ್ತು ಜನಹಿತವಾದಂತಹ ಆಡಳಿತವನ್ನು ಮಾಡ್ತಾ ಇದೆ ಮತ್ತು ಜಗತ್ತಿಗೂ ಒಂದು ನೇತೃತ್ವವನ್ನು ಕೊಡುವಂಥ ಕೆಲಸ ಭಾರತದಿಂದ ಆಗ್ತಾ ಇದೆ. ಹೀಗೆ ಆಗೋದಕ್ಕೆ ಕಾರಣ ಅಂದರೆ ನಮ್ಮ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ಇದುವರೆಗೂ ಆಡಳಿತ ಮಾಡಿರುವಂಥವರು ತಮ್ಮ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ತಮ್ಮ ವೈಫಲ್ಯತೆಯನ್ನು ಕಾಲಕಾಲಕ್ಕೆ ಪ್ರಜಾಪ್ರಭುತ್ವದಲ್ಲಿ ಅದು ಜನ ಅವರಿಗೆ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ನಾನು ಇಲ್ಲಿ ಉಲ್ಲೇಖಿಸ್ತಾ ಇರೋದು ಅಂದರೆ, ಈ ನಮ್ಮ ಸಂವಿಧಾನದಲ್ಲಿ, ಶ್ರೇಷ್ಠ ಸಂವಿಧಾನದಲ್ಲಿ ಬಹಳ ಮುಖ್ಯವಾಗಿ, ನಾನು ಉಳಿದ ವಿಷಯಗಳಿಗೆ ಹೋಗೋದಿಲ್ಲ, ನಮ್ಮ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ನಾವು ಪತ್ರಿಕಾ ರಂಗವನ್ನು ಅದೇ ಗೌರವದಿಂದ ಕಾಣ್ತೇವೆ. ಆದರೆ ಈ ಮೂರು ಅಂಗಗಳು ಸಂವಿಧಾನಬದ್ಧವಾದಂತಹ ಒಂದು ಬಹಳ ಮುಖ್ಯವಾದಂತಹ ಭಾಗ ಇದೆ. ಕಾರ್ಯಾಂಗ, ನ್ಯಾಯಾಂಗದ ಬಗ್ಗೆ ನಾನು ಉಲ್ಲೇಖಿಸೋದಿಲ್ಲ. ಶಾಸಕಾಂಗ ಪ್ರಜಾಪ್ರಭುತ್ವದಲ್ಲಿ ಬಹಳ ದೊಡ್ಡ ಒಂದು ಸ್ಥಾನದಲ್ಲಿ ಇದೆ. ಪ್ರಜಾಪ್ರಭುತ್ವದ ದೇಗುಲ ಅಂತಲೇ ಕರೆಸ್ಕೊಳ್ಳುವಂಥ ಪಾರ್ಲಿಮೆಂಟು, ಅಸೆಂಬ್ಲಿಗಳು ಈ ದೇಶದಲ್ಲಿ ಬಹಳ ಪರಿಣಾಮಕಾರಿಯಾಗಿ ಆಡಳಿತವನ್ನು ನಡೆಸೋದಕ್ಕೆ ಕಾರಣ ಆಗಿದೆ. ಆಯ್ಕೆಯಾದಂತಹ MLAಗಳಿರ್ಬೋದು, MLCಗಳಿರ್ಬೋದು ಅಥವಾ ಸಂಸದರಿರ್ಬೋದು, ನಾವು ಈ ವ್ಯವಸ್ಥೆಯ ಒಂದು ಶಿಖರಪ್ರಾಯದಲ್ಲಿ ನಾವಿದ್ದೇವೆ, ಅಂದರೆ ಮುಂಚೂಣಿಯಲ್ಲಿ ನಾವಿದ್ದೇವೆ ಆಯ್ಕೆಯಾದಂತಹ ಜನಪ್ರತಿನಿಧಿಗಳು.
ನಾವು ಎಷ್ಟು ಈ ಆಡಳಿತದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ನಾವೇ ಸರ್ಕಾರವಾಗೋದಕ್ಕೆ ಕಾರಣ ಹೇಗಿದೆ ಅನ್ನೋದು ನಾನೊಂದು ಎರಡು ಉದಾಹರಣೆ ಹೇಳ್ತೀನಿ. ನಿಮ್ಗೊಂದು ಬ್ಯಾಕ್ಗ್ರೌಂಡಿಗಾಗಿ ಹೇಳ್ತಾ ಇದ್ದೀನಿ ಇದನ್ನಷ್ಟೇ, ನಿಮಗೆಲ್ಲ ಗೊತ್ತೇ ಇದೆ. ತಾವು ಬೆಂಗಳೂರಿನಲ್ಲಿರುವಂಥ ಪತ್ರಕರ್ತರು ಈ ರೀತಿ ವಿಷಯದ ಬಗ್ಗೆ ಕಾಲ ಕಾಲಕ್ಕೆ ಕೇಳೇ ಇರ್ತೀರಿ. ಆದರೂ ನಾನು ನನ್ನ ಪತ್ರಿಕಾಗೋಷ್ಠಿ ವಿಷಯಕ್ಕೆ ಹೋಗೋಕ್ಕಿಂತ ಮೊದಲು ಈ ಮಾತನ್ನು ನಾನು ಹೇಳ್ತೇನೆ. ಸದನ ಅನ್ನೋದು ನಮ್ಮ ಪ್ರಜಾಪ್ರಭುತ್ವದ ದೇಗುಲ ಮತ್ತು ಅದರೊಳಗಿರುವಂಥ ಶಾಸಕರು ಈ ರಾಜ್ಯದ ಅಥವಾ ಈ ದೇಶದ ಭವಿಷ್ಯವನ್ನು ನಿರ್ಧರಿಸುವಂಥ ಸ್ಥಾನದಲ್ಲಿದ್ದಾರೆ. ಎಷ್ಟು ದೊಡ್ಡ ವ್ಯವಸ್ಥೆ ಅಂದರೆ ನಮ್ಮದು ಆಯ್ಕೆಯಾದಂಥ ಶಾಸಕರು ನಾವು ಬಜೆಟ್ ಪಾಸ್ ಮಾಡಿದರೆ ಏಪ್ರಿಲ್ 1ರಿಂದ 1 ರೂಪಾಯಿ ಆದರೂ ಬಿಡುಗಡೆ ಆಗೋದು, ಇಲ್ಲ ಅಂದ್ರೆ ಆಗೋದಿಲ್ಲ. ಬಜೆಟ್ ಪಾಸ್ ಮಾಡೋ ಆ ಒಂದು ಅಂದ್ರೆ ಬಹಳ ದೊಡ್ಡ ಅಧಿಕಾರವನ್ನ ಈ ಸದನ ನಮಗೆ ಆಯ್ಕೆಯಾದ ಜನಪ್ರತಿನಿಧಿಗಳಿಗೆ ಕೊಟ್ಟು, ಇನ್ನು ಯಾರು ಮಾಡಿದ್ರೂ ಆಗೋದಿಲ್ಲ. ಅದು ಕೋರ್ಟಿಂದ ಆರ್ಡರ್ ಮಾಡಿದ್ರೂ ಆಗೋದಿಲ್ಲ, ಸೆಕ್ರೆಟರಿಯಿಂದ ಆದೇಶ ಹೊರಡಿಸಿದ್ರು ಆಗೋದಿಲ್ಲ. ನಾವು ಬಜೆಟ್ ಪಾಸ್ ಮಾಡಲೇಬೇಕು, ನಾವು ಬಜೆಟ್ ಪಾಸ್ ಮಾಡಲೇಬೇಕು. ಹಾಗಾಗಿ ಇಷ್ಟು ದೊಡ್ಡ ಅಧಿಕಾರ ನಮಗೆ, ಲಕ್ಷಾಂತರ ಕೋಟಿಯ ಬಜೆಟನ್ನು ಅನುಮೋದಿಸುವಂತಹ ಬಹಳ ದೊಡ್ಡ ಅಧಿಕಾರ ನಮ್ದಿದೆ. ಹಾಗೆ ಕಾಯ್ದೆಯನ್ನು ಮಾಡೋದು, ಆಕ್ಟ್ ನಾವೇ ಮಾಡಬೇಕು. ಇನ್ಯಾರು ಮಾಡಿದ್ರೂ ಅದು ಕಾಯ್ದೆ ಆಗೋದಿಲ್ಲ, ಇನ್ನು ಕಾಯ್ದೆ ಆಗೋದೇ ಇಲ್ಲ. ನಾವೇ ಪಾಸ್ ಮಾಡಬೇಕು. ಬಿಲ್ ಪಾಸ್ ಮಾಡೋದು ಅಂತ ನಾವು ಮಾಡ್ತೀವಲ್ಲ, ಕಾಯ್ದೆಗೆ ಪಾಸ್ ಮಾಡೋದು, ಇನ್ಯಾರು ಮಾಡಿದ್ರೂ ಆಗೋದಿಲ್ಲ, ನಾವೇ ಮಾಡಬೇಕು. ಇಂಥ ಒಂದು ಅಧಿಕಾರ ನಮಗೆ. ನಾವು ಆಡಳಿತದ ನಿರ್ದೇಶನಗಳನ್ನು ನಾವೇ ನೀಡಬೇಕು ಸರ್ಕಾರವಾಗಿ. ಬೇರೆಯವರ ಆಡಳಿತದ ನಿರ್ದೇಶನಗಳನ್ನೆಲ್ಲ ನೀಡೋದಕ್ಕೆ ಬರೋದಿಲ್ಲ, ಆಗೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾದಂಥ ಒಬ್ಬ MLA ಅಥವಾ ಒಬ್ಬ MP ಸದನದ ಮೂಲಕ ಇಷ್ಟು ದೊಡ್ಡ ಅಧಿಕಾರವನ್ನ ಪಡೆದಂಥವ್ರು ಇದ್ದಾರೆ. ಹಾಗಾಗಿ ಆ ಸದನಕ್ಕೆ ಒಂದು ಪ್ರಜಾಪ್ರಭುತ್ವದ ದೇಗುಲ ಇದು ಅಂತಲೇ ಆ ಗೌರವದ ಆ ಉನ್ನತವಾದಂಥ ಸ್ಥಾನ ಇದೆ. ಯಾಕೆಂದ್ರೆ ಆ ಜನಹಿತ ಇದೆ ಅದರೊಳಗೆ, ಜನಹಿತದ ಚರ್ಚೆ ಆಗಬೇಕು, ಸಂವಾದಗಳು ನಡಿಬೇಕು ಇತ್ಯಾದಿ ಎಲ್ಲ ಇದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿಧಾನಸಭೆಗೂ ಸಹ ಬಹಳ ದೊಡ್ಡ ಒಂದು ಗೌರವದ ಸ್ಥಾನ ಇದೆ. ಬಾಳಿಗ ಅಂತವರಿಂದ ಹಿಡಿದು ಅನೇಕ ಹಿರಿಯರು ಬಹಳ ಒಳ್ಳೆಯ ಕೊಡುಗೆಯನ್ನ ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರಾಗಿ ನಾಡಿಗೆ ಕೊಟ್ಟಿದ್ದಾರೆ, ಸದನಕ್ಕೆ ಕೊಟ್ಟಿದ್ದಾರೆ. ನಾನು ಆ ವಿಷಯದಲ್ಲೂ ಇನ್ನೂ ಹೆಚ್ಚು ವಿಸ್ತಾರ ಮಾಡೋದಿಲ್ಲ. ನಾನು ಸ್ಪೀಕರ್ ಆಗಿದ್ದಂಥ ಸಂದರ್ಭದಲ್ಲಿ, ಸಭಾ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಇಡೀ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸಂವಿಧಾನದ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ, ಚುನಾವಣಾ ಸುಧಾರಣೆ ಬಗ್ಗೆ ಚರ್ಚೆ ಮಾಡಿದ್ವಿ, ಒಂದು ದೇಶ ಒಂದು ಚುನಾವಣೆ ಈ ವಿಷಯದಲ್ಲಿ ಚರ್ಚೆ ಮಾಡಿದ್ವಿ. ಆದರ್ಶಗಳು, ಮೌಲ್ಯಗಳು ಕಳೆ ಕುಂತ ಇರುವಂಥ ಸಂದರ್ಭದಲ್ಲಿ ನಾವು ಜನಪ್ರತಿನಿಧಿಗಳಾಗಿ ರಾಜಕೀಯ ವ್ಯವಸ್ಥೆಯಲ್ಲಿರುವಂಥವ್ರು ನಾವು ಹೇಗೆ ನಮ್ಮನ್ನು ನಾವು ಇವತ್ತಿನ ದಿನಕ್ಕೆ ಜನರ ಅಪೇಕ್ಷೆಗೆ ತಕ್ಕಂತೆಯೇ ನಾವು ಸುಧಾರಿಸಿಕೊಳ್ಳಬೇಕು ಅನ್ನೋ ವಿಷಯದಲ್ಲಿ ಚರ್ಚೆ ಮಾಡಿದ್ವಿ. ಹೀಗೆ ಹತ್ತಾರು ಮುಖದ ಹೊಸ ಚರ್ಚೆಗಳು ಕರ್ನಾಟಕ ವಿಧಾನಸಭೆಯಲ್ಲಿ ನಡೆದಿರೋದು ನಿಮ್ಮೆಲ್ಲರ ಕಣ್ಮುಂದೆ ಇದ್ದೇ ಇದೆ. ನಾನು ಕಳೆದ ಈ 2.5 ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು, DK Shivakumar ಅವರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಆದ ನಂತರದಲ್ಲಿ ಸ್ಪೀಕರ್ ಅವರನ್ನ UT Khader ಅವರನ್ನ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಅವರು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ನಾನು ಈ ಅವಧಿಯಲ್ಲಿ ವಿಧಾನಸಭೆಯ ಕಾರ್ಯಕಲಾಪಗಳನ್ನು ನಾನು ನೋಡ್ತಾ ಇದ್ದೇನೆ. ಅದರ ಜೊತೆಗೆ ಆಡಳಿತದ ಸುಧಾರಣೆ ಹೆಸರಿನಲ್ಲಿ ಅಲ್ಲಿ ನಡೀತಾ ಇರುವಂಥ ಎಲ್ಲ ಚಟುವಟಿಕೆಯನ್ನು ಸಹಜವಾಗಿ ನಾನು ಗಮನಿಸ್ತಾ ಇದ್ದೇನೆ. ಮತ್ತು ಅನೇಕರು ಮಾಹಿತಿಗಳನ್ನು ಅನೇಕರು ನನ್ನ ಹಿಂದಿನ ಆ ಜವಾಬ್ದಾರಿಯ ಕಾರಣದಿಂದ ನನಗೂ ಹೇಳ್ತಾ ಇರ್ತಾರೆ, ವಿವರಗಳನ್ನು ಹಂಚಿಕೊಳ್ತಾ ಇರ್ತಾರೆ. ಯಾಕೋ ಏನೋ ಗೊತ್ತಿಲ್ಲ, UT Khader ಅನುಭವಸ್ಥರು, ಹಿಂದೆ ಸಚಿವರಾಗಿ ಕೆಲಸ ಮಾಡಿದಂಥವ್ರು, ಪ್ರತಿಪಕ್ಷದ ಉಪನಾಯಕರಾಗಿ ಕೆಲಸ ಮಾಡಿದಂಥವ್ರು, ಸಾಕಷ್ಟು ರಾಜಕೀಯ ಅನುಭವ, ಆಡಳಿತದ ಅನುಭವ, ಸಾರ್ವಜನಿಕ ಜೀವನದ ಅನುಭವವನ್ನು ಹೊಂದಿರುವಂಥವ್ರು. ಅವರು ಸ್ಪೀಕರ್ ಹುದ್ದೆಯ ಘನತೆ ಗೌರವಕ್ಕೆ ತಕ್ಕಂತೆ ನಡ್ಕೊಳ್ತಾ ಇಲ್ಲ, ಪಕ್ಷಪಾತಿಯಾಗಿದ್ದಾರೆ. ಆಡಳಿತದ ಸುಧಾರಣೆ ಹೆಸರಿನಲ್ಲಿ ಅನೇಕ ಭ್ರಷ್ಟಾಚಾರಗಳು ನಡೀತಾ ಇದೆ. ಈ ರೀತಿ ಆರೋಪಗಳು ಅದು UT Khader ಅವರಿಗೆ ಅನ್ನೋದಕ್ಕಿಂತಲೂ ಆ ಪೀಠಕ್ಕೆ ಬರ್ತಾ ಇದೆ. ಆ ಪೀಠದಲ್ಲಿ UT Khader ಅವರು ಇದ್ದೇ ಇದ್ದಾರೆ. ಆ ಪೀಠದ ಘನತೆ ಗೌರವ ನಾವು ಕಾಪಾಡೋದು ಈ ವ್ಯವಸ್ಥೆಯ ನಮ್ಮೆಲ್ಲರ ಮೇಲಿನ ಜವಾಬ್ದಾರಿ. ಅದರೊಳಗೆ ಆಡಳಿತ ಪಕ್ಷ ಪ್ರತಿಪಕ್ಷ ಅಂತ ಇಲ್ಲದೆ ನಾವೆಲ್ಲರೂ 224 ಜನ ಆಯ್ಕೆಯಾದಂತಹ ಕರ್ನಾಟಕ ವಿಧಾನಸಭೆಗೆ ಆಯ್ಕೆಯಾದಂತಹ ಶಾಸಕರು ನಾವು ಆ ಸ್ಥಾನದ ಘನತೆ ಗೌರವವನ್ನು ಕಾಪಾಡೋದಕ್ಕೆ ನಮ್ಮ ಪೂರ್ಣ ಪ್ರಯತ್ನವನ್ನು ನಾವು ಮಾಡಬೇಕು. ಆದರೆ ಒಟ್ಟಾರೆ ಈ ಅವಧಿಯಲ್ಲಿ ಅಲ್ಲಿ ನಡೆದಿರೋದು ನಾವು ನೋಡ್ಬೋದು. 2023ಕ್ಕೆ 10 ಜನ ಬಿಜೆಪಿಯ ಶಾಸಕರನ್ನ ಹೊರಗೆ ಹಾಕಿದ್ದಾಗಲೇ ಪಕ್ಷದ ಅಣತಿಯಂತೆ UT Khader ಅವರು ನಡ್ಕೊಳ್ತಾ ಇದ್ದಾರೆ ಅನ್ನೋ ಆರೋಪ ಅವ್ರ ಮೇಲೆ ಬಂತು. ಅದಾದ ನಂತರ 18 ಜನ ಶಾಸಕರನ್ನ ಹೊರಗೆ ಹಾಕಿದ ಮೇಲಂತೂ ಪಕ್ಷದ ಕೈಗೊಂಬೆಯೇ ಸ್ಪೀಕರ್ ಆಗ್ಬಿಟ್ಟಿದ್ದಾರೇನೋ, ಪಕ್ಷದವರು ಇವರನ್ನ, ಆಡಳಿತದಲ್ಲಿರೋರು ಇವರನ್ನ ಹಾಗೆ ಬಳಸ್ಕೊಳ್ತಿದ್ದಾರೇನೋ ಅನ್ನುವಂಥ ಆರೋಪವೂ ಬರೋದಕ್ಕೆ ಪ್ರಾರಂಭ ಆಯಿತು. ಸದನದಲ್ಲಿ ಪ್ರಶ್ನೆ ಕೇಳುವಾಗ, ಅಲ್ಲಿ ಚರ್ಚೆಯಲ್ಲಿ ಭಾಗವಹಿಸುವಾಗ ಅವರು ಸ್ಪೀಕರ್ ಅವರು ಪ್ರತಿಪಕ್ಷವಾಗಿರುವಂಥ ಬಿಜೆಪಿಯವರಿಗೆ ಅವಕಾಶ ಎಷ್ಟು ಕೊಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ, ಈ ರೀತಿದೆಲ್ಲ ಚರ್ಚೆ ಶುರುವಾಯಿತು.
ಸರ್ಕಾರವಾಗಿ ಮತ್ತು ಸ್ಪೀಕರ್ ಆಗಿ ಪ್ರತಿಪಕ್ಷದ ನಾಯಕರಿಗೆ ಇವತ್ತಿನ ತನಕ ಒಂದು ಮನೆನೂ ಕೊಡಲಿಲ್ಲ ಅಂತ ಕೇಳಿದೆ ನಾನು. ಅದೆಲ್ಲ ಈ ವ್ಯವಸ್ಥೆಯಲ್ಲಿ ಅತ್ಯಂತ ಸಹಜವಾಗಿ ಆ ವ್ಯವಸ್ಥೆಗೆ ಗೌರವ ತರುವಂತಹ ರೀತಿಯಲ್ಲಿ ಆಗಬೇಕಂತದ್ದು. ಆದರೆ ಹೀಗೆ ಎಲ್ಲೋ ಒಂದು ಕಡೆಯಲ್ಲಿ ಸ್ಪೀಕರ್ ಅವರು ಪಕ್ಷಪಾತಿ ಆಗಿದ್ದಾರೆ, ಅವರು ಪಕ್ಷದ ಅಣತಿಯಂತೆ ಆ ಸ್ಥಾನದಲ್ಲಿ ನಡ್ಕೊಳ್ತಿದ್ದಾರೆ ಅನ್ನುವಂಥ ಆರೋಪ ಬಹಳ ಬಲವಾಗಿ ಕೇಳಿ ಬರ್ತಾ ಇರೋದನ್ನ ನೋಡ್ಬೋದು ಎಲ್ಲ ಹಂತದಲ್ಲಿ, ಸದನ ನಡೆಯುವಾಗ, ಸದನದ ಹೊರಗೂ ಸಹ. ಈಗ ಇವರ ಆಡಳಿತದ ಸುಧಾರಣೆ ಹೆಸರಿನಲ್ಲಿ ಈ ಎಲ್ಲ ಕೆಲವು ನಾನು ವಿಷಯವನ್ನ ಹೇಳ್ತೇನೆ. ಇದರೊಳಗೆ ಬಹಳ ದೊಡ್ಡ ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥ ಆರೋಪಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಕೇಳಿ ಬರ್ತಾ ಇದೆ. ಈಗಾಗಲೇ ಪತ್ರಿಕೆಯಲ್ಲಿ ಬಂದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ, ಯೂಟ್ಯೂಬ್ ಚಾನೆಲ್ಗಳಲ್ಲಿ ಬಂದಿದೆ, ಇವತ್ತು ಎಲ್ಲ ಕಡೆಗೆ ಇದು ಹರಿದಾಡ್ತಾ ಇದೆ. ನಾನು ಅದನ್ನೇನೋ ಹೊಸದಾಗಿ ಇನ್ನೇನೋ ಒಂದು ನಿಮ್ಗೆ ಗೊತ್ತಿಲ್ಲದೆ ಒಂದು ಹೇಳ್ತಿದ್ದೀನಿ ಅಂತ ಅಲ್ಲ. ಆದರೆ ಇದ್ರ ಬಗ್ಗೆ ಆ ಸ್ಥಾನದ ಘನತೆ ಗೌರವ ಏನು ಕುಂದುತ್ತಾ ಇದೆ, ಇದನ್ನು ಎತ್ತಿ ಹಿಡಿಯೋದಕ್ಕೆ ಇದ್ರ ಬಗ್ಗೆ ಎಲ್ಲ ಸಮರ್ಪಕವಾದ ಒಂದು ತನಿಖೆ ಇತ್ಯಾದಿಗಳಾಗಬೇಕು. ನಾ ಆ ಭಾಗ ಹೇಳ್ತೇನೆ. ಈಗ ಬಹಳ ಮುಖ್ಯವಾಗಿ ಈ ವಿಧಾನ ಸಭೆಯಲ್ಲಿ ಆಗಿರೋದು ಇದೆಯಲ್ಲ, ಅಲ್ಲಿ ಒಂದು ಬಾಗಿಲಿಗೆ ಮರದ ಕೆತ್ತನೆಯ ಒಂದು ಚೌಕಟ್ಟನ್ನು, ಅದಕ್ಕೆ ಪ್ರಧಾನ ಬಾಗಿಲು ಅಂತ ಹೇಳ್ಬೋದು ನಾವು, ನಮ್ಮ ಹಳ್ಳಿಯಲ್ಲೆಲ್ಲ ಹಾಗೆ ಪ್ರಧಾನ ಬಾಗಿಲು ಅಂತ ನಾವು ಹೇಳ್ತೇವೆ. ಆದರೆ ಆ ಬಾಗಿಲಿಗೆ ಒಂದು ಚೌಕಟ್ಟನ್ನು ಮಾಡಿಸಿದ್ರು, ಅಲ್ಲೇ ಆರೋಪ ಶುರುವಾಯಿತು. ಅದಕ್ಕೆ ಕೋಟ್ಯಾಂತರ ರೂಪಾಯಿ ಬಂದಿದೆ, ತಮ್ಮ ಯಾರಿಗೋ ಬೇಕಾದಂಥವರಿಗೆ ಅದನ್ನು ಕೊಟ್ಟಿದ್ದಾರೆ. ಈ ಆರೋಪ ಅಲ್ಲಿಂದ ಶುರುವಾಯಿತು. ಪ್ರವೇಶ ದ್ವಾರಕ್ಕೆ ಆ ರೋಸ್ವುಡ್ ಬಾಗಿಲು ಮಾಡಿರುವಂಥ ವಿಷಯದಿಂದ. ಅದಾದ ನಂತರ ಈ ಸಭಾಂಗಣದ ಅಲ್ಲಿ ಹೊಸ ಟಿವಿಗಳನ್ನು ಅಳವಡಿಕೆ ಮಾಡಿದರು ಮತ್ತು ಅಲ್ಲಿ ಅದಕ್ಕೆ AI monitored ಸಿಸ್ಟಮನ್ನೆಲ್ಲ ಹಾಕಬೇಕು ಅಂತ ಅದಕ್ಕೆ ಸಾಕಷ್ಟು ಖರ್ಚು ವೆಚ್ಚಗಳಾಯಿತು. ಇದಲ್ಲದೆ ಎಲ್ಲ